Hi friends, B L Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಬರ್ರಿ ಈಗ ಇವತ್ತಿನ ವಿಡಿಯೋ ಏನು ಅಂಥೇಳಿ ನಾನು ನಿಮಗೆ ಹೇಳ್ತೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಏನಪ್ಪ ಇವತ್ತಿನ ವಿಡಿಯೋ ಅಂದ್ರೆ ನಾ ಇಷ್ಟು ದಿನ ಯಾಕೆ ವಿಡಿಯೋ ಹಾಕಿಲ್ಲ, ಯಾಕೆ ಏನು ರೀಸನು ಅಂತೇಳಿ ಹೇಳ್ತೀನಿ ರೀ ನಿಮ್ಗೆ. ಯಾಕೆ ವಿಡಿಯೋ ಹಾಕಿಲ್ಲ ಅಂದ್ರೆ ನಾ ಒಂದು ವಿಡಿಯೋದಾಗ ಹೇಳಿದ್ರಿ, ನಾ ಹಿಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಹನ್ನೆರಡು ಹದಿಮೂರು ವಿಡಿಯೋ ಹಾಕಿದ್ದೀನಿ. ನಂದು ಡೆಲಿವರಿ ಐತ್ರಿ. ನಾ ಒಂದು ವಿಡಿಯೋದಾಗ ಹೇಳಿದ್ದೀನಿ ನಿಮ್ಗೆ, ನೈನ್ ಮಂತ್ ಪ್ರೆಗ್ನೆನ್ಸಿ ರನ್ನಿಂಗ್ ಅದ ಅಂತ ಹೇಳಿಬಿಟ್ಟು. ನಾವು ಹಿಂಗೆ ಮಂತ್ಲಿ ಚೆಕಪ್ಪಿಗೆ ಅಂತ ಕರಿತಾರಲ್ರಿ ಡಾಕ್ಟ್ರು, ಹಾಗೆ ಹೋಗಿದ್ದೀವಿ. ನಮಗೇನೂ ಗೊತ್ತಿರಲಿಲ್ಲ, ನನ್ನ ಡೆಲಿವ್ರಿ ಆಯ್ತದ ಅಂಥೇಳಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು. ಹೀಗೆ ಹೋಗಿದ್ವಿ. ನೈನ್ ಮಂತ್ಸ್ ಎಂಟು ತಿಂಗಳು ಹಿಡ್ಕೊಂಡು ಹದಿನೈದು ದಿವ್ಸಕ್ಕೊಮ್ಮ ಹದಿನೈದು ದಿವ್ಸಕ್ಕೊಮ್ಮ ಬರ್ರಿ ಅಂತಂದರು. ಅದೇ ಪ್ರಕಾರ ಹೋಗ್ತಿದ್ದೇವೆ ರೀ ನಾವು. ನೈನ್ ಮಂತ್ಸ್ ಹಾಂ ನೈನ್ ಮಂತ್ ರನ್ನಿಂಗ್ ಇತ್ತು, ಒಂದು ಎಂಟು ದಿವಸ ಹಂಗೆ ಆಗಿತ್ತು ರೀ. ಹೋಗಿದ್ದೆವು. ಅವ್ರು ಬಾ ಹದಿನೈದು ದಿವ್ಸಕ್ಕೊಮ್ಮೆ ಬಾ ಅಂದಿರಲ್ರಿ, ಅದು ಹಂಗಾಗಿ ಹೋಗಿದ್ದೆವು, ತೋರ್ಸ್ಕೊಂಡು ಬರಮಿ ಚಪ್ ಚೆಕಪ್ಗೆ ಅಂತೇಳಿ ಹೋಗಿದ್ದೇವೆ ರೀ ನಾವು. ಅದ್ರ ಸ್ಕ್ಯಾನ್ ಎಲ್ಲ ಮಾಡಿಬಿಟ್ಟು ಎಂಟು ಸ್ಟಾರ್ಟ್ ಆಗಿದ್ದಿಲ್ಲ, ಏಳು ಫಿನಿಶಿಂಗಲ್ಲಿ ಇತ್ತು ರೀ. ಸ್ಕ್ಯಾನ್ ಮಾಡಿದರು ಡಾಕ್ಟ್ರು, ಎಲ್ಲ ಸರಿಯಾಗದ, ಎಲ್ಲ ನಾರ್ಮಲ್ ಅದ ಅಂತ ಹೇಳಿರು. ಬಟ್ ಚೆಕಪ್ಗೆ ಅಂಥೇಳಿ ನೈನ್ ಮಂತ್ದಾಗ ಹೋಗಿದ್ಮೇಲೆ ಸ್ಕ್ಯಾನಿಂಗ್ ಮಾಡಿ ನೀರು ಭಾಳ ಕಡಿಮೆ ಅವ, ಮೂರು ಪಾಯಿಂಟ್ ನಾಲ್ಕು ಪಾಯಿಂಟೇ ಅದಾನಿ, ರಿಸ್ಕ್ ಅದಾನಿ, ಬೇಬಿ ಅಡ್ಮಿಟ್ ಆಗಬೇಕಾಗ್ತದೆ, ಸಿಸರ್ ಮಾಡಿ ಸಿಸರ್ ಮಾಡಬೇಕಾಗ್ತದೆ ಅಂತ ಹೇಳಿದ್ರಿ. ನಾವು ಬೇರೆ ಹಸ್ಬೆಂಡ್ ವೈಫ್ ಇಬ್ಬರೇ ಹೋಗಿದ್ದೆವು ದವಾಖಾನಿಗೆ. ನಮ್ಮ ಮನೆಗೆ ಬೇರೆ ದೊಡ್ಡವ್ರದು ಯಾರೂ ಇಲ್ಲರಿ, ನಾವು ಇಬ್ಬರೇ ಹೋಗಿದ್ದೆವು. ನಮ್ಮ ಮಮ್ಮಿ ಎಲ್ಲ ಊರಾಗ ಇರ್ತಾರಲ್ರಿ, ಹಂಗಾಗಿ ಮತ್ತು ಒಂದು ಸತಿ ಹಿಂಗೆ ಅಂದಾರ ಡಾಕ್ಟ್ರು, ಅಡ್ಮಿಟ್ ಆಗಬೇಕಲ್ಲತ್ತಾರ, ಸಿಸರ್ ಮಾಡಿ ತೆಗಿಬೇಕಲ್ತಾರ ಮಗುಗೆ, ಇಲ್ಲ ಅಂದ್ರೆ ನಾವು ಜಾಸ್ತಿ ಲೇಟ್ ಮಾಡಿದೆವು ಅಂದ್ರೆ ಕೂಸಿನ ಭರೋಸೆ ಕೊಡಲ್ಲ ಅಂತಂದಿರಿ ನಮ್ಗೆ. ಎರಡೇ ದಿನ ಟೈಮ್ ಕೊಟ್ಟಿರು, ಒಂದು ದಿವ್ಸ ಹೋಗಿದ್ದು ನೆಕ್ಸ್ಟ್ ಡೇ ಒಂದಿನ, ಎರಡೇ ದಿನ ಟೈಮ್ ಕೊಟ್ಟಿರು. ಒಂದು ಸತಿ ಊರಾಗ ನಮ್ಮ ಮಮ್ಮಿಯರು ಇರ್ತಾರಲ್ರಿ, ಅವ್ರನ್ನೂ ಹೊಲ್ದಾಗ ಕಬ್ಬು ತುಳಿತಾರ, ಹಂಗಾಗಿ ಬಂದಿರಲಿಲ್ಲ ಅವರು. ಅದಿಷ್ಟು ಕೆಲಸ ಮುಗಿಸ್ಕೊಂಡು ಬರಮಿ. ನಂದು ಇನ್ನೂ ಡೇಟ್ ಭಾಳ ಮುಂದಕ್ಕಿತ್ತು ರೀ, ಫೆಬ್ರವರಿ ಹನ್ನೆರಡು ಇತ್ತು ಡೇಟು. ಹಾಗಾಗಿ ಇನ್ನೂ ಟೈಮ್ ಅದ ಅಲ್ಲ, ಅದಿಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂದಿದ್ರು ನಮ್ಮ ಮಮ್ಮಿ. ಬಟ್ ಮತ್ತೂ ಈ ಥರ ಅಂದಾರ ಡಾಕ್ಟ್ರು, ಅಡ್ಮಿಟ್ ಮಾಡ್ಬೇಕಲ್ತಾರ, ಎರಡೇ ದಿನದಾಗ ಎರಡೇ ದಿನ ಟೈಮ್ ಕೊಟ್ಟಾರ, ಲೇಟ್ ಮಾಡಿದ್ರೆ ಕೂಸಿನ ಭರೋಸೆ ಕೊಡಲ್ಲ ಅಂದಾರ ಮಮ್ಮಿ ಅಂತ ಹೇಳ್ದೆವು ನಾವು ಫೋನ್ ಹಚ್ಚಿ. ಅಂದ್ರೆ ಈಗ ಅಲ್ಲಿ ಹೈದ್ ಹೈದ್ರಾಬಾದ್ನಾಗೂ ರಿಲೇಷನ್ ಎಲ್ಲರು ಅಲ್ಲೇ ಇರ್ತಾರೆ ರೀ ನಮ್ಮಲ್ಲಿ ನೆಂಟರೆಲ್ಲ, ನಮ್ಮ ದೊಡ್ಡಮ್ಮ ನಮ್ಮ ಚಿನ್ನಿ, ನಮ್ಮ ಔಷಿ ಎಲ್ಲರು ಅಲ್ಲೇ ಇರ್ತಾರೆ. ಒಂದು ಮಾತು ಅವ್ರಿಗೆ ಕೇಳ್ಕೊ, ನಂಗೆ ಅಲ್ಲಿಂದ ಸಿಟಿ ಇದಲ್ರಿ, ನಮ್ಮ ಮಮ್ಮಿ ಹಳ್ಳಿದಾಗ ಇರ್ತಾರೆ, ಅಲ್ಲಿಂದ ಯಾವ ಥರ ಇರ್ತದೋ ಏನೋ ಅದು ಹಾಸ್ಪಿಟಲ್ ಎಲ್ಲ ಒಂದು ಸತಿ ಎಲ್ರಿಗೂ ಕೇಳ್ಕೊ ಅಂದಿರು. ಎಲ್ರಿಗೂ ಕೇಳ್ಕೊಂಡೆವು ನಾವು. ಮತ್ತೂ ಒಂದು ಸತಿ ಅಲ್ಲಿ ನಿಲಫರ್ ಅಂಥೇಳಿ ಹಾಸ್ಪಿಟಲ್ ಅದ ರೀ, ಗೌರ್ಮೆಂಟ್ ಹಾಸ್ಪಿಟಲು. ಅಲ್ಲಿ ದೊಡ್ಡೋರು ಸಣ್ಣ ಕೂಸಿಂದ ಹಿಡಿದು ದೊಡ್ಡೋರ ತನಕ ಎಲ್ಲನೂ ನೋಡ್ತಾರೆ. ಸ್ಕ್ಯಾನು, ಡೆಲಿವರಿ ಎಲ್ಲನೂ ನೋಡ್ತಾರೆ. ಚೆಕಪ್ಪು, ಏನಾದರೂ ರಿಸ್ಕ್ ಇತ್ತು, ಏನಾದರೂ ಆಪ್ರೇಷನ್ ಮಾಡಬೇಕಿತ್ತು ಅಂದ್ರೂ ಎಲ್ಲ ಸೆಕ್ಷನ್ ಅಂದ್ರೆ ಬಿಲ್ಡಿಂಗ್ ಬಿಲ್ಡಿಂಗ್ ಎಲ್ಲ ಸಪ್ರೇಟ್ ಅವನಿ, ಅದು ಇದ್ರದ್ದೊಂದು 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 ಅಂತ ಹೇಳಿಬಿಟ್ಟು ಅದ್ರದ್ದು ಒಂದು ಕಾರ್ಡ್ ಮಾಡಿಸಿದ್ರಿ. ಈಗ ನಮ್ಮಲ್ಲಿ ಊರ ಕಡೆ ಎಲ್ಲ ಏನು ಅಂದ್ರೆ ಅದಕ್ಕೆ ಏನು ಮಾಡಿದ ಅಂದ್ರೆ ನಾ ಅಲ್ಲಿಂದೇ ಒಂದು ಕಾರ್ಡ್ ತೆಗ್ಸಿದ್ರಿ. ಈಗ ನಮ್ಮಲ್ಲಿ ಊರ ಕಡೆ ಎಲ್ಲ ಏನು ಅಂದ್ರೆ ಅಂಗನವಾಡಿಯಾಗ ತಾಯಿ ಕಾರ್ಡ್ ಅಂತ ಹೇಳಿ ಕೊಡ್ತಾರಲ್ರಿ. ಗೌರ್ಮೆಂಟ್ ಹಾಸ್ಪಿಟಲ್ ಇರಲಿ, ಪ್ರೈವೇಟ್ ಹಾಸ್ಪಿಟಲ್ ಇರಲಿ. ಪ್ರೈವೇಟ್ ಹಾಸ್ಪಿಟಲ್ ಇತ್ತು ಅಂದ್ರೆ ಆಲ್ರೆಡಿ ಅಲ್ಲಿ ತೋರಿಸ್ಕೊಂಡಿದ್ದು ರಿಪೋರ್ಟ್ ಇರ್ತದಲ್ಲ ರೀ, ಆ ರಿಪೋರ್ಟ್ ನೋಡೇ ಡೆಲಿವ್ರಿ ಮಾಡ್ತಾರೆ. ಬಟ್ ಇಲ್ಲಿ ಹಳ್ಳಿ ಈಗ ಊರ ಕಡೆ ಎಲ್ಲ ಏನು ಅಂದ್ರೆ ಅಂಗನವಾಡಿಯಾಗ ಏನು ತಾಯಿ ಕಾರ್ಡ್ ಅಂತ ಹೇಳಿ ಕೊಡ್ತಾರಲ್ರಿ ಪ್ರೆಗ್ನೆಂಟ್ ಇದ್ದವ್ರಿಗೆ, ಆ ತಾಯಿ ಕಾರ್ಡ್ ನೋಡೇ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಡ್ಮಿಟ್ ಅದು ಮಾಡ್ಕೊಂಡು ಡೆಲಿವ್ರಿ ಮಾಡ್ತಾರೆ. ಬಟ್ ಇಲ್ಲೇನು ಅಂದ್ರೆ ಇಲ್ಲೇನು ಅಂದ್ರೆ ಈಗ ನಾ ಪ್ರೈವೇಟ್ದಾಗ ತೋರಿಸ್ಕೊಲಿ, ಗೌರ್ಮೆ ಎಲ್ಲಿ ಭೀ ತೋರಿಸ್ಕೊಲ್ರಿ, ಅದ್ರದ್ದು ನಿಲಫರ್ ಹಾಸ್ಪಿಟಲ್ ಏನು ಅದ ಅಲ್ರಿ, ಅಲ್ಲಿಂದೇ ಕಾರ್ಡ್ ಬೇಕು. ಯಾಕಂದ್ರೆ ಮಂತ್ಲಿ ಮಂತ್ಲಿ ಅಲ್ಲೂ ಚೆಕಪ್ ಮಾಡ್ತಾರೆ, ಸ್ಕ್ಯಾನ್ ಮಾಡ್ತಾರೆ, ಎಲ್ಲ ಥರದ್ದು ಸೌಲಭ್ಯನೂ ಅಲ್ಲಿ ಅದನಿ. ಹಾಗಾಗಿ ಅಲ್ಲಿಂದ ಕಾರ್ಡ್ ಇತ್ತು ಅಂದರೆ ನಮಗೆ ಒಳಗೆ ಅಡ್ಮಿಟ್ ಮಾಡ್ತಾರೆ, ಹಾಗೆ ಅಲ್ಲಿ ಡೆಲಿವ್ರಿ ಮಾಡ್ಕೊಳಕ್ಕೆ ಈಸಿ ಆಯ್ತದ ನಮ್ಗೆ ಅಂಥೇಳಿ ನಮಗೆ ಅಂದಿರ್ರಿ. ಈಸಿ ಆಯಿತು. ಫಸ್ಟ್ ನಂದು ನಾರ್ಮಲ್ ಆಗಿತ್ತು ಫ್ರೆಂಡ್ಸ್, ಸೀಸರ್ ಏನೂ ಆಗಿದ್ದಿದ್ದಿಲ್ಲ, ನಾರ್ಮಲೇ ಆಗಿತ್ತು. ಬೇಬಿನೂ ಹೆಲ್ತ್ ಎಲ್ಲ ಕರೆಕ್ಟ್ ಇತ್ತು, ಬೆಡ್ ರೆಸ್ಟ್ ಅದು ಏನೂ ಹೇಳಿದ್ದಿಲ್ಲ. ಬಟ್ ಈ ಟೈಮ್ ಏನಾಗಿತ್ತು ಅಂದ್ರೆ ನಾವೆಲ್ಲರೂ ಅಂದ್ಕೊಂಡಿದ್ದೇವೆ ರೀ, ಫಸ್ಟ್ ನಾರ್ಮಲೇ ಆಗ್ಯದಿಲ್ಲ, ನಾರ್ಮಲೇ ಆಗ್ತದೆ ಎಲ್ಲ ಅಂತ ಅಂದ್ಕೊಂಡಿದ್ದೆವು. ಬಟ್ ಇದು ನಮಗೆ ಮೂರು ತಿಂಗಳು ಪ್ರೆಗ್ನೆಂಟ್ ಇದ್ದಾಗಿಂದ ಹಿಡಿದು ಮೂರು ತಿಂಗಳು ಎಲ್ಲ ಕೆಲಸ ನಾನು ನಾನೇ ಮಾಡ್ಕೊಂಡೀನಿ ರೀ. ಮನೆ ಕೆಲಸ ಅಷ್ಟೇ, ಹೊರಗೇನು ಕೆಲಸ ಮಾಡ್ಲಕ್ಕೆ ನಾ ಹೋಗಲ್ಲ. ಇಬ್ರದ್ದು ಕೆಲಸ ಎಷ್ಟು ಜಾಸ್ತಿ ಇರ್ತದೆ ರೀ, ಜಾಸ್ತಿ ಏನು ಇರ್ತದೆ ಅಂಥೇಳಿ ನಾನೇ ಮಾಡ್ಕೊಂಡಿದ್ರಿ ಮೂರು ತಿಂಗಳ ನಂತರ. ಮತ್ತು ತಿಂಗ್ಳಿಗೆ ತಿಂಗ್ಳಿಗೆ ಏನು ಹೋಗ್ತೀವಲ್ಲ ರೀ ನಾವು, ಮೂರು ತಿಂಗಳು ಮುಗಿತಾ ಇದ್ದೆವು ಹೋಗಿದ್ದೆವು. ಅವಾಗ ಪೂರಾ ಕಂಪ್ಲೀಟಾಗಿ ಬೆಡ್ ರೆಸ್ಟ್ ಮಾಡ್ಬೇಕಾಗ್ತದೆ. ಕೇಳ್ದೇವು ರೀ ಮನ್ಯಾಗ, ಯಾಕಂದ್ರೆ ಅಡುಗೆದು ಮಾಡ್ಲಕ್ಕೂ ದೊಡ್ಡ ನಮ್ಮಲ್ಲಿ ದೊಡ್ಡೋರಂತ ಅತ್ತೆ ಅದು ಯಾರೂ ಇಲ್ಲ, ನಾನೇ ಮಾಡಬೇಕಾಗಿ ಕೇಳ್ದೆ ಅವರಿಗೆ. ನನ್ನ ಹಸ್ಬೆಂಡೇ ಕೇಳಿದ್ರು, ಕಿಚನ್ ಕೆಲಸನಾದರೂ ಮಾಡ್ಬೋದಿಲ್ಲ ಡಾಕ್ಟ್ರ್ ಅಂತ ಹೇಳಿಬಿಟ್ಟು. ಏನೂ ಮಾಡಲ್ದ್ರು ಭಾಳ ಬೆಟರ್ ಅದ ಅಂತ ಹೇಳಿದ್ರು. ಬಟ್ ಹಾಗೆ ಹಳ್ಳುಗೆ ನಿಂತ್ಕೊಂಡು ಅಡುಗೆ ಮಾಡೋದಿರ್ತದೆ ಗ್ಯಾಸ್ ಕಟ್ಟೆ ಮೇಲೆ, ಏನು ಜಾಸ್ತಿ ಕಷ್ಟ ಏನು ಆಗಲ್ಲ ಅಂಥೇಳಿ ಹಾಗೆ ಹಳ್ಳುಗೆ ಮಾಡ್ಕೊಂಡೀನಿ ರೀ. ಅಡುಗೆ ಅಷ್ಟು ಮಾಡ್ಕೊಂಡು ಒಗೆಯೋ ಬೆಳಗೋದು ಏನೂ ಮಾಡಿಲ್ಲ ರೀ ನಾನು. ಬೆಡ್ ಆಯಿತು, ನಮ್ಮಲ್ಲಿ ಸೆಕೆಂಡ್ ಫ್ಲೋರ್ದಾಗ ಇದ್ದೇವೆ ರೀ ನಾವು, ತಳಗೆ ಇಳಿದು ಏರೋದು ಏನಿಲ್ಲ. ಹಾಸ್ಪಿಟಲ್ಗೆ ಯಾವಾಗ ಹೋಗೋದಿತ್ತು, ಏನಾದರೂ ಕೆಲಸ ಯಾವಾಗಿತ್ತು ಆವಾಗಷ್ಟೇ ಇಳ್ದಿದ್ದೀನಿ ನಾನು. ಬೆಡ್ ರೆಸ್ಟ್ ಹೇಳಿರಿ ಫುಲ್ ಕಂಪ್ಲೀಟಾಗಿ ಬೆಡ್ ರೆಸ್ಟ್ ಎಲ್ಲ ಮಾಡಿದ್ದೀನಿ. ಬಟ್ ಮತ್ತು ಎಲ್ಲ ನಾರ್ಮಲೇ ಐತ್ರಿ.
ಪ್ರೈವೇಟ್ಕಿನ್ನ ಹೋಗ್ಲಾಕ ಇನ್ನೊಂದು ಮೂರು ದಿವಸ ಪ್ರೈವೇಟ್ಗೆ ಹೋಗದ್ದ ಅಂದ್ರೆ ಗೌರ್ಮೆಂಟ್ಗೆ ಹೋಗಿದ್ರಿ ನಾನು. ಗೌರ್ಮೆಂಟ್ನು ತಿಂಗ್ಳಿಗೆ ತಿಂಗ್ಳಿಗೆ ಚೆಕಪ್ಗೆ ಬರ್ರಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಅವ್ರು ಕೊಟ್ಟಿದ್ದ ರಿಪೋರ್ಟ್ ಏನು ಇರ್ತದಲ್ಲ ರೀ, ಅದು ಫುಲ್ ಫಿಲ್ ಆದರೆ ನಮಗೆ ಅಲ್ಲಿ ಅಡ್ಮಿಟ್ ಮಾಡ್ತಾರೆ ಅಂತ ಹೇಳಿದರು ನನ್ಗೆ. ಹಂಗಂತೇಳಿ ಅಲ್ಲೂ ಮಂತ್ಲಿ ಮಂತ್ಲಿ ಹೋಗ್ತಿದ್ದೆ, ಪ್ರೈವೇಟ್ನು ಮಂತ್ಲಿ ಮಂತ್ಲಿ ಹೋಗ್ತದೆ. ಯಾಕಂದ್ರೆ ಗೌರ್ಮೆಂಟ್ ಕೆಲಸ ಯಾವ ಥರ ಇರ್ತವೋ ಏನೋ, ನಮಗೆ ಗೊತ್ತಾಗ್ತದೋ ಇಲ್ಲೋ ಅಂಥೇಳಿ ಎರಡೂ ತಲ್ಲಿ ಹೋಗ್ತಿದ್ದೆ. ಪ್ರೈವೇಟ್ನಾಗಾದ್ರೆ ನಮಗೆ ಏನಾದರೂ ಡೌಟ್ಸ್ ಇತ್ತಂದ್ರೂ ಕೇಳಕ್ಕೆ ಬರ್ತದೆ ರೀ. ಗೌರ್ಮೆಂಟ್ನಾಗ ಅವ್ರು ಜಾಸ್ತಿ ಹೇಳಂಗಿಲ್ಲ, ಅವ್ರದ್ದು ಎಷ್ಟು ಇರ್ತದೆ ಅಷ್ಟೇ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೇನೆ ಅಲ್ಲೂ ಸ್ಕ್ಯಾನ್ ಮಾಡಿದ್ರಿ ನನಗೆ ಮೂರು ಮೂರು ದಿನ್ದಾಗ ಇನ್ನೂ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗದ್ದ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ರಿ ನಾನು. ಅಲ್ಲಿ ಸ್ಕ್ಯಾನ್ ಮಾಡಿರು. ಸ್ಕ್ಯಾನ್ ಮಾಡಿ ನೀರೆಲ್ಲ ಎಂಟರಿಂದ ಒಂಬತ್ತು ಪಾಯಿಂಟ್ ಅವ, ಎಲ್ಲ ಕರೆಕ್ಟ್ ಅದ, ಎಲ್ಲ ನಾರ್ಮಲ್ ಅದ. ಮತ್ತು ಹದಿನೈದು ದಿವ್ಸ ಬಿಟ್ಟು ಬಾರ್ರಿ, ಡೆಲಿವರಿ ಆಗಲ್ಲ ಹೋಯ್ತು ಅಂತಂದ್ರೆ ಅಂದಿರಿ ಗೌರ್ಮೆಂಟ್ ಹಾಸ್ಪಿಟಲ್ನಾಗ. ಬಟ್ ಮೂರು ಇಲ್ಲಿ ಸ್ಕ್ಯಾನ್ ಮಾಡ್ಕೊಂಡಿದ್ದು ಮೂರೇ ದಿನಕ್ಕೆ ಅಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ತಿನ್ರಿ, ಅಲ್ಲೂ ಸ್ಕ್ಯಾನ್ ಮಾಡ್ಯಾರ. ಬಟ್ ಅಲ್ಲಿ ಮೂರು ನಾಲ್ಕು ಪಾಯಿಂಟ್ ಅವನಿ, ಬಕ್ಕುಳ್ ರಿಸ್ಕ್ ಅದನಿ, ಅಡ್ಮಿಟ್ ಮಾಡಲೇಬೇಕು ಅಂತ ಹೇಳೋರು ನಮ್ಗೆ ಡಾಕ್ಟರ್. ಹಂಗೆ ಅಡ್ಮಿಟ್ ಆಗಲೇಬೇಕು, ನಿಮಗೆ ಟೈಮ್ ಇಲ್ಲ, ನಾವು ಏನು ನೀವು ಲೇಟ್ ಮಾಡಿದ್ರಿ ಅಂದ್ರೆ ಕೂಸಿನ ಭರೋಸೆ ನಾವು ಹೇಳೋಕ್ಕಾಗಲ್ಲ, ಕೂಸು ವೀಕ್ ಅನ್ನಿಸ್ಲತ್ತದ. ಯಾಕಂದ್ರೆ ಕೂಸಿನ ಬೆಳವಣ್ ಬೆಳವಣ್ಗೆನೂ ಸ್ಟಾರ್ಟ್ ರಿಪೋರ್ಟ್ನಾಗೆಲ್ಲ ಕೊಡ್ತಾರಲ್ಲ ರೀ, two and half K G ಇತ್ತು, ಅಂದ್ರೆ ಅಡಿಚ್ ಕಿಲೋ ಕೂಸಿತ್ತು. ನೀರಿಲ್ಲ ಅಂತ ಹೇಳಿಬಿಟ್ಟು ಕೂಸಿನ ವೇಟ್ನು ಕಡಿಮೆ ಅನ್ನಿಸ್ಲತ್ತದ, ಮೈನಸ್ ಆಗ್ಯದ ಅಂತ ಅಂದರು ರೀ ಅವರು ಡಾಕ್ಟರು. ಅಮ್ಮ ಯಾಕೋ ಹಿಂಗೆ ಹೇಳತ್ತಾರ ಅಂಥೇಳಿ ಒಂದು ಸತಿ ಏನಾಯಿತು ಅಂದ್ರೆ ಏನು ಮಾಡಬೇಕು ಏನಿಲ್ಲ ಅಂಥೇಳೇ ಗೊತ್ತಾಗಿಲ್ಲ ರೀ ನಮ್ಗೆ. ಯಾಕಂದ್ರೆ ದೊಡ್ಡೋರು ಸಣ್ಣವ್ರು ಎಲ್ಲ ನಾವೇ ನಮ್ಮ ಮನ್ಯಾಗ, ಏನು ಮಾಡಬೇಕು ಏನಿಲ್ಲ ಅಂಥೇಳಿ ಸ್ವಲ್ಪ. ಯಾಕಂದ್ರೆ ಡಾಕ್ಟ್ರು ಒಂದು ಎರಡು ದಿನ ಟೈಮ್ ಕೊಟ್ಟಿರಿ ನಮಗೆ, ಹೋಗಿದ್ದ ದಿವ್ಸ ಒಂದು ದಿವಸ ಮತ್ತು ನೆಕ್ಸ್ಟ್ ಡೇ ಒಂದು ದಿವ್ಸ. ಮಮ್ಮಿಗೆಲ್ಲ ಕಾಲ್ ಮಾಡ್ಕೊಂಡು ಕೇಳ್ದೆವು, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂಥೇಳಿ. ಅಲ್ಲಿದ್ದವ್ರದ್ದು ಸೊಲ್ಯೂಷನ್ ತೊಗೊಂಡೆವು, ಏನು ಮಾಡಬೇಕು. ಯಾಕಂದ್ರೆ ಈಗ ಎಲ್ಲರಿಗೆ ಕೇಳ್ದೆವು ಅಂದ್ರೆ ಎಲ್ಲರದು ಜಾಸ್ತಿ ಡಿಸಿಷನ್ ಯಾವ್ದು ಇರ್ತದೆ ಅದು ಮಾಡಮಿ ಅಂತ ಹೇಳಿಬಿಟ್ಟು. ನಾನೇನು ಅಂದ್ಕೊಂಡೆ ಅಂದ್ರೆ ಈಗ ಸಿಸರ್ ಮಾಡಬೇಕು ಅಂತಂದಿರಿ, ನಂದು ಫಸ್ಟ್ ನಾರ್ಮಲ್ ಆಗ್ಯದ. ಆಯ್ತು, ನಮ್ಮ ಮನೆ ಕೆಲಸ ಮಾಡೋರು ಒಬ್ಬರೇ ರೀ, ನನ್ನ ಹಸ್ಬೆಂಡ್ ಒಬ್ಬರೇ ಕೆಲಸ ಮಾಡಬೇಕು, ಎಲ್ಲ ಕಡೆ ಅವರೇ ನೋಡ್ಕೋಬೇಕು. ಖಾಲಿ ಸಿಸರ್ ಮಾಡಲಿಕ್ಕೆ ಫಿಫ್ಟಿ ಫೈವ್ ತೌಸಂಡ್ ಹೇಳಿದ್ರು ರೀ ಪ್ರೈವೇಟ್ ಹಾಸ್ಪಿಟಲ್ದಾಗ. ಏನು ಮಾಡಬೇಕು, ಇಷ್ಟು ದುಡ್ಡು ಎಲ್ಲಿಂದ ತರಬೇಕು? ತರ್ತಾರೆ, ಹೆಂಗಾದ್ರು ಮಾಡಿ ತರ್ತಾರೆ ನನ್ನ ಹಸ್ಬೆಂಡ್, ಅದೇನಿಲ್ಲ. ಬಟ್ ನನಗೇನಂದ್ರು ಇಷ್ಟು ಹತ್ಲತ್ತತಿಲ್ಲ ಇನ್ನೂ ಡಿಸ್ಟ್ ಯಾಕಂದ್ರೆ ಮೆಡಿಕಲ್ ಚಾರ್ಜು, ಕೂಸಿಂದು ಏನಾದರೂ ಕೂಸಿಗೆ ಹೆಲ್ತ್ ಪ್ರಾಬ್ಲಮ್ ಏನರ ಇದ್ದರೂ ಅದ್ರದ್ದು ಚಾರ್ಜ್ ಅಲಗ್ ಆಯ್ತದ. ಖಾಲಿ ಸಿಸರ್ ಮಾಡಲಿಕ್ಕೆ ಫಿಫ್ಟಿ ಫೈವ್ ತೌಸಂಡ್ ಆಯ್ತದ ನಿಮ್ಗೆ ಅಂತ ಹೇಳಿದ್ರಿ. ಏನಾದರೂ ಡಿಸ್ಕೌಂಟ್ ಅದು ಏನಾರ ಅಂದ್ರೆ ಏನೂ ಇಲ್ಲ ಅಂತ ಹೇಳಿದರು. ಹಾಗಂತೇಳಿ ಏನು ಮಾಡಬೇಕು ಏನಿಲ್ಲ ಅಂಥೇಳಿ ಮನೆಗೆಲ್ಲ ಹೋದೆವು, ಗೌರ್ಮೆಂಟ್ ಹಾಸ್ಪಿಟಲ್ಗೂ ಹೋದೆವು ರೀ. ಈ ಥರ ಅಂದಾರ ಪ್ರೈವೇಟ್ನಾಗ ನೀರು ಕಡಿಮೆ ಅವ ಅಂಥೇಳಿ.
ಅಡ್ಮಿಟ್ ಆಗಲತ್ತಾರ ಹೆಂಗೆ ಏನು ಅಂಥೇಳಿ ಗೌರ್ಮೆಂಟ್ ನಾ ಯಾವ ಕಾರ್ಡ್ ಮಾಡಿಸ್ಕೊಂಡೀನಿ, ಯಾವ ದವಾಖಾನೆ ಕಾರ್ಡು, ಆ ಕಾರ್ಡ್ ತೊಗೊಂಡು ಹೋದ್ರಿ. ಅಲ್ಲೂ ಚೆಕಪ್ ಎಲ್ಲ ಮಾಡಿದ್ರು ಅಲ್ಲೂ ಅದೇ ಅಂದಿರ್ರಿ. ಬಟ್ ನೀರನ್ನು ಕಡ್ ನೀರು ಕಡಿಮೆ ಅವ, ನಾರ್ಮಲ್ ಮಾಡ್ಲಕ್ಕ ಟ್ರೈ ಮಾಡ್ತೇವೆ, ಬಟ್ ನಾರ್ಮಲ್ ಆಗಲೈತು ಅಂದ್ರೆ ಸೀಸರ್ ಮಾಡ್ತೇವೆ ಅಂತ ಹೇಳಿರು. ಪರವಾಗಿಲ್ಲ ಅಂದ್ಕೊಂಡಿದ್ದೆವು, ಬಟ್ ಯಾವಾಗ ಮಾಡ್ತಾರೆ ಅಂತ ಹೇಳಿದ್ದಿಲ್ಲ ನಮಗೆ. ಯಾಕಂದ್ರೆ ಪ್ರೈವೇಟ್ ದವಾಖಾನೆಗೆ ಹೋದ್ರೆ ಎರಡೇ ದಿನ ಬೇರೆ ಟೈಮ್ ಕೊಟ್ಟಿರು. ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಅಲ್ಲಿ ಬೇರೆ ಸುತ್ತಮುತ್ತಿನ ಮನ್ ಜನ ಎಲ್ಲ ಬರ್ತಾರೆ ರೀ ತೋರ್ಸ್ಕೊಳಕ. ಏನು ಮಾಡ್ತಾರೋ ಎಂದಿಲ್ಲ ಅಂದ್ರೆ ನಾವು ಹೇಳೋಕ್ಕಾಗಲ್ಲ. ಯಾವಾಗ ಆಗ್ತದೆ ಡಾಕ್ಟ್ರಿಗೆ ನಿಮ್ಗಿಂತ ಫಸ್ಟ್ ಬಂದವ್ರಿಗೆ ಮಾಡಿ ನಿಮಗೆ ನೋಡ್ತಾರೆ ಅಂತ ಹೇಳಿರು.
Mummy, juice, juice.
ಯಾವತ್ತು ಮಾಡ್ತೀವಂತನೂ ಹೇಳಿಲ್ಲ, ಹಾಗೆ ಕೂಸಿನ ಭರೋಸೆನೂ ಕೊಟ್ಟಿದ್ದಿಲ್ದಿಲ್ಲ ರೀ ನಮ್ಗೆ. ನಾವು ಕೂಸಿನ ಭರೋಸೆ ಕೊಡಲೇವು ಅಂತ ಹೇಳಿದ್ರು. ಅದಕ್ಕೆ ನಾವು ಏನು ಮಾಡ್ದೆವು ಅಂದ್ರೆ ಮತ್ತು ಸುಮ್ಮನೆ ಯಾಕೆ ರಿಸ್ಕು, ಮ ತಾಯಿ ಮಗು ಸೇಫ್ ಆಗಿದ್ರೆ ಸಾಕಲ್ಲ, ಸ್ವಲ್ಪ ದುಡ್ಡು ಹೋದ್ರು ಹೋಗಲೇಕ ಅಂದರು. ಹಾಗಾಗಿ ಮತ್ತೆ ನೆಕ್ಸ್ಟ್ ಡೇ ನಾವು ಪ್ರೈವೆ ನಾವು ಎಲ್ಲಿ ಮಂತ್ಲಿ ಮಂತ್ಲಿ ಇದು ಪ್ರೈವೇಟ್ ದವಾಖಾನೆಗೆ ತೋರಿಸ್ಕೊತಿದ್ದೆವು, ಅದೇ ದವಾಖಾನೆಗೆ ಹೋಗಿ ಅಡ್ಮಿಟ್ ಆಗಿದ್ದೇವೆ ರೀ. ಅವ್ರು ಏನಂದ್ರು ಅಂದ್ರೆ ನಾವು ಹೇಳಿದ್ದಿದ್ದಿಲ್ಲ ರೀ ಅವ್ರಿಗೆ ನಾವು ನಾಳೆ ಬರ್ತೀವಿ ಅಂಥೇಳಿ, ನಾವು ಮನೆಗೆಲ್ಲ ಕೇಳ್ಕೊಂಡು ಹೇಳ್ತೇವೆ ಅಂತ ಹೇಳಿದ್ದೆವು ಡಾಕ್ಟ್ರಿಗೆ. ಹಾಗಾಗಿ ಮನೆಗೆ ಬಂದಮೇಲೆ ಎಲ್ಲ ಡಿಸೈಡ್ ಮಾಡಿ ಎಲ್ಲರು ಎಲ್ಲರು ಏನಂದರು ಅಂದ್ರೆ ಹೋದ್ರೆ ಹೋಗ್ಲಿಕ್ಕ ತಾಯಿ ಮಗು ಚಂದ ಇದ್ರೆ ಸಾಕು, ಹೆಲ್ದಿಯಾಗಿದ್ರೆ ಸಾಕು ಅಂತ ಹೇಳಿದ್ರು. ಹಾಗಾಗಿ ನಾವೇನು ಮಾಡಿದೆವು ಅಂದ್ರೆ ರಾತ್ರಿ ಎಂಟೂವರೆ ಹಂಗೆ ಆಗಿತ್ತು ರೀ. ಫೋನ್ ಮಾಡಿ ಹಾಸ್ಪಿಟಲ್ ನಂಬರ್ ಇರ್ತದಲ್ಲ ರೀ, ಆ ನಂಬರಿಗೆ ಫೋನ್ ಹಚ್ಚಿ ಹೋದೆವು, ನಾವು ನಾಳೆಗೆ ಅಡ್ಮಿಟ್ ಆಗ್ತೀವಿ ಅಂಥೇಳಿ. ಅವ್ರು ಏನಂದ್ರು ಅಂದ್ರೆ ಬ್ರಷ್ ಮಾಡಿ ಬರ್ರಿ, ನೀರು ಊಟ ಅದು ಏನೂ ಮಾಡಬೇಡಿ, ನಾಷ್ಟದು ಏನೂ ಮಾಡಬೇಡ್ರಿ, ಏಳರ ತನಕ ನೀವು ಹಾಸ್ಪಿಟಲ್ದಾಗ ಇರಬೇಕು ಅಂತ ಹೇಳಿರು. ಹಾಗಾಗಿ ನಾವು ಕರೆಕ್ಟ್ ಅಲ್ಲಿಂದು ನಮ್ಮ ಮನೇಲಿಂದ ಹಾಸ್ಪಿಟಲ್ಗೆ ಹೋಗ್ಲಕ್ಕ ದೇ ಒಂದೂವರೆ ಗಂಟೆ ಹಂಗೆ ಹಾದಿ ಅದ ರೀ. ಏಳಕ್ಕೆ ಹಂಗೆ ಏಳರ ತನಕ ನೀವು ಇಲ್ಲಿ ಇರ್ಬೇಕು ಅಂದಿರು. ನಾವು ಅವ್ರು ಹೇಳಿದಂಗೆ ಖಾಲಿ ಬ್ರಷ್ ಅದು ಮಾಡ್ಕೊಂಡು ನೀರದು ಏನೂ ಕೊಂಡಿಲ್ಲ ನಾನು. ಇಷ್ಟು ಗಂಟ್ಲು ಒಣಗ್ಲತ್ತಿತ್ತು, ಯಾಕಂದ್ರೆ ನೈಟ್ ಕೊಂಡು ಮಲ್ಕೊಂಡಿದ್ದಕ್ಕಿದ್ದು ನಾನು ಬ್ರಷ್ ಮಾಡ್ತಿಲ್ಕೆ ಸ್ವಲ್ಪ ನೀರು ಕೊಂಡ ಅಂದ್ರೆ ಗಂಟ್ಲು ಜರ ಸಾಫ್ಟ್ ಕಾಣ್ತದೆ ಅಂತ ಹೇಳ್ಬಿಟ್ಟು. ನಾ ದವಾಖಾನಿಗೆ ಹೋದ್ಮೇಲೂ ಕೇಳಿದ್ರಿ, ಈಗ ಅವ್ರ ಕೈ ತ ಆಯಮ್ಮ ಅದನ್ನು ಇರ್ತಾರಲ್ಲ ರೀ, ಅವ್ರಿಗೆ ನೀರು ಕುಡಿಬೋದಿಲ್ಲ ಅಂತ ಕೇಳ್ದೆ. ಬಟ್ ಡಾಕ್ಟ್ರ್ ನಿಮಗೆ ಹೆಂಗೆ ಬಾ ಅಂದಾರ, ನೀರು ಏನಾದರೂ ತಿಂದು ಬಾ ಅಂದಾರೇನು ಹಾಗೆ ಬಾ ಅಂದಾರ ಅಂತ ಕೇಳೋರು. ಹಾಗೆ ಬಾ ಅಂದಾರ ಅಂದ, ಬಟ್ ನೀರು ಕುಡಿಬೇಡ್ರಿ ಹಂಗಿದ್ದರ ಅಂತಂದರು. ಇಷ್ಟು ಗಂಟ್ಲು ಒಣಗ್ಲತ್ತಿತ್ತು ರೀ, ಯಾವ ಥರ ಅಂದ್ರೆ ಮಾತಾಡ್ಲಕ್ಕೂ ನನ್ನ ವಾಯ್ಸೇ ಹೊರಗೆ ಹೊಂಟಿದ್ದಿಲ್ಲ, ಆ ಥರ ಆಗೋಗಿತ್ತು. ಹಾಗೆ ದವಾಖಾನಿಗೆ ಹೋದ್ಮೇಲೆ ನಮ್ಮಿಬ್ರದ್ದು ಸಿಗ್ನೇಚರ್ ತೊಗೊಂಡರು, ಅಡ್ಮಿಟ್ ಎಲ್ಲ ಮಾಡಿದ್ರು, ನಮಗೊಂದು ರೂಮ್ ಕೊಟ್ಟರು. ಎಷ್ಟು ಒಂಬತ್ತುವರೆ ತನಕ ಹಂಗೆ ನಿಮಗೆ ಸಿಝರ್ ಮಾಡ್ತೇವೆ ಅಂತ ಹೇಳಿರು. ನಾವು ನಾ ಏನು ಅಂದ್ಕೊಂಡಿದ್ದೆ ಅಂದ್ರೆ ಫಸ್ಟ್ ನಾರ್ಮಲೇ ಆಗ್ಯದ, ಎಲ್ಲ ಚಂದ ಆಗ್ಯದ, ಈ ಸತಿನೂ ನಾರ್ಮಲೇ ಆಗ್ತದ ಅಂತ ಅಂದ್ಕೊಂಡಿದ್ರಿ ನಾನು. ಸೀಸರ್ ಆಗಲಿ ನಾರ್ಮಲ್ ಆಗಲಿ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಚಂದ ಆಯ್ತದ, ತಾಯಿ ಮಗು ಇಬ್ರದ್ದು ಮಗುದ ಭರೋಸೆ ಕೊಡ್ತಾರೆ ಅಂದ್ರೆ ಅಲ್ಲೇ ಮಾಡಿಸ್ಕೊಂಬಂತ ಅಂದ್ಕೊಂಡಿದ್ರಿ ನಾನು. ಬಟ್ ಅಲ್ಲಿ ಯಾವತ್ತು ಮಾಡ್ತೇವಂತನೂ ಹೇಳಿಲ್ಲ.
ಹಾಗೆ ಕೂಸಿನ ಭರೋಸೆನೂ ನಾವು ಕೊಡಲ್ಲ ಅಂಥೇಳಿ ಸಿಗ್ನೇಚರ್ ತೊಗೊಲತ್ತೀರಿ ನಾವು. ಅಡ್ಮಿಟ್ ಬುಕ್ ಎಲ್ಲ ರೆಡಿ ಆಗಿತ್ತು ರೀ ಗೌರ್ಮೆಂಟ್ ಹಾಸ್ಪಿಟಲ್ನಾಗ. ನಾವು ಅವ್ರಿಗೆ ಕೇಳ್ದೆವು ಅಂದ್ರೆ ಮತ್ತು ಬಿಡಲ್ಲ, ಆ ಸಿಗ್ನೇಚರ್ ಈ ಸಿಗ್ನೇಚರ್ ಅಂತಾರೆ ಅಂತ ಹೇಳ್ಬಿಟ್ಟು ಡೈ ಯಾವ ಥರ ಅಂದ್ರೆ ಜನ ಭಾಳ ಇತ್ತು ರೀ. ಕೆಲವೊಂದು ಪೇಷಂಟ್ಗಳಂತೂ ತಳಗೆ ಕೂಡ್ಲತ್ತಿರು. ನಂಗೆ ಅದು ನೋಡೇ ಹೆಂಗೋ ಅನ್ನಿಸ್ತತ್ತಿತ್ತು, ಎಲ್ಲಿರಬೇಕು ಹೆಂಗಿರಬೇಕು ಅಂತ ಹೇಳಿಬಿಟ್ಟು. ಆಯ್ತು, ಈಗ ಪೇಷಂಟ್ ಜೊತೆ ಏನು ಬರ್ತಾರಲ್ಲ ರೀ ಅವರು ಎಲ್ಲ ತಳಗೆ ಕೂಡಬೇಕು, ಒಂದು ಬೆಂಚಸ್ ಖಾಲಿ ಇರ್ತದಿಲ್ಲ ಏನಿಲ್ಲ. ಹಾಸ್ಪಿಟಲ್ ಏನೋ ಮಸ್ತ್ ದೊಡ್ಡದು ಅದ ರೀ, ಭಾಳ ಅಂದ್ರೆ ಭಾಳ ದೊಡ್ಡದು. ಬಟ್ ಜನ ಜ ಪಬ್ಲಿಕ್ ಜಾಸ್ತಿ ಇದ್ದ ಸಲಿಂದ ಪ್ಲೇಸ್ ಕಡಿಮೆ ಅನ್ನಿಸ್ಲತ್ತಿತ್ತು. ಬ್ಯಾಡ ನಂಗೂ ಯಾಕೋ ಇಲ್ಲಿ ಕರೆಕ್ಟ್ ಅನ್ನಿಸ್ಲತ್ತಿಲ್ಲ. ಆಯಿತು, ಏನಾದರೂ ಡೌಟ್ಸ್ ಕೇಳ್ದೆವು ಅಂದ್ರೆ ಯಾವ ಥರ ಅಂದ್ರೆ ರಫಾಗಿ ಆನ್ಸರ್ ಮಾಡ್ಲತ್ತೀರಿ ಅವರು ಹಂಗೆ ಅಂಥೇಳಿ ನಾವು ಬಂದೆವು. ನನ್ನ ಸೀಸರ್ ಆಗಿ ಹಾಂ ಸೀಸರ್ ಡೆಲಿವರಿ ಎಲ್ಲ ಆಗಿತ್ತು ರೀ ನಂದು. ಅವಾಗ ಫೋನ್ ಹಚ್ಚಿ ಭಾಗ್ಯಶ್ರೀ ಪೇಷಂಟ್ ಎಲ್ಲಿ ಅಂಥೇಳಿ ಫೋನ್ ನಂಬರ್ ಕೊಟ್ಟಿದ್ದಿರ್ತದಲ್ಲ ರೀ ನಮ್ಮದು. ಆ ಫೋನಿಗೆ ಫೋನ್ ಹಚ್ಚಿ ಭಾಗ್ಯಶ್ರೀ ಪೇಷಂಟ್ ಕಾಣುತ್ತಿಲ್ಲ ಎಲ್ಲಾರ ಅಂಥೇಳಿ ಫೋನ್ ಹಚ್ಚಿರು ದವಾಖಾನೆಲಿಂದ. ಅದಕ್ಕೆ ನಾವು ಡೈರೆಕ್ಟಾಗಿ ಅಂದೇವು ರೀ, ಏನಾದರೂ ಕೇಳತ್ತರೂ ರಫಾಗಿ ಆನ್ಸರ್ ಮಾಡ್ಲತ್ತೀರಿ, ಹಾಗೆ ಪ್ಲೇಸ್ನು ಕರೆಕ್ಟ್ ಇದ್ದಿಲ್ಲ, ಡೆಲಿವರಿ ಯಾವತ್ತು ಮಾಡ್ತೀವಂತನೂ ಹೇಳಿಲ್ಲ ನೀವು, ಕೂಸಿನ್ನೂ ಭರೋಸೆ ಕೊಡಲ್ಲ ಅಂದ್ರಿ. ಹಾಗಾಗಿ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಬಂದು ಆಪ್ರೇಷನ್ ಮಾಡಿಸ್ಕೊಂಡಿದ್ದೇವೆ ಅಂತ ಹೇಳಿದ್ರು ರೀ ನಮ್ಮ ಮನೆಯವರು. ಈ ವಿಡಿಯೋ ಆವಾಗಲೇ ಹಾಕಬೇಕು ಅಂದ್ಕೊಂಡಿದ್ರಿ ನಾನು, ಬಟ್ ಸೀಸರ್ ಆಗಿ ಸಲಿಂದ ಹೆಂಗೋ ಅಂತ ಗೊತ್ತಿಲ್ಲ, ನನ್ನ ವಯಸ್ಸೇ ಫುಲ್ ಚೇಂಜ್ ಆಗಿಬಿಡ್ತಿತ್ತು. ಈಗ ಎದ್ದು ನಿಂತ ಅಂದ್ರೆ ಬಾಯಿ ಮೂಮೆಂಟ್ ಆಗ್ತಿತ್ತು ರೀ, ಬಟ್ ವಾಯ್ಸು ಹೊರಗೆ ಹೋಗ್ತಿರ್ಲಿಲ್ಲ, ಏನಲ್ಲತ್ತಿದೆ ಅಂತಲೂ ಗೊತ್ತಾಗ್ತಿಲ್ಲ, ನಂಗೆ ಮಾತ್ರ ಗೊತ್ತಾಗ್ತಿತ್ತು. ಆ ಥರ ಆಗ್ಲತ್ತಿತ್ತು. ಸ್ವಲ್ಪ ಕಡಿಮೆ ಆದಮೇಲೆ ವೀಡಿಯೋ ಮಾಡ್ಲಾಕ ಬರ್ತದೆ ಅಂಥೇಳಿ ಇಷ್ಟು ದಿನ ನಾನು ವೀಡಿಯೋ ಮಾಡಿಲ್ಲ ರೀ. ಇಲ್ಲ ಅಂದ್ರೆ ನಾ ಸ್ಟಾರ್ಟ್ ಮಾಡಿದ್ರಿ ಅವಾಗೆ, ಯಾವಾಗ ಅಂದ್ರೆ ಸಂಕ್ರಾಂತಿ ಹಬ್ಬದ ದಿವಸ, ಹಬ್ಬ ಆಗಿದ್ದು ಮರುದಿವ್ಸ ಹಂಗೆ ವೀಡಿಯೋ ಮಾಡ್ಲ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇದು ಒಂದೇ ಕಾರಣಲಿಂದ ನಾನು ಇಷ್ಟು ದಿನ ವೀಡಿಯೋ ಮಾಡ್ಲಿಕ್ಕಾಗಿಲ್ಲ. ಹಾಗೆ ನಾವು ಅನ್ಕೋತೇವೆ ರೀ ಫಸ್ಟಿಂದೆಲ್ಲ ನಾವು ಚಂದ ಆಗ್ಯದಿಲ್ಲ, ನೆಕ್ಸ್ಟ್ನು ಅದೇ ಥರ ಆಗ್ತದೆ, ನೆಕ್ಸ್ಟ್ ಏನು ಕೆಲವೊಬ್ರು ಏನಂತಾರೆ ಅಂದ್ರೆ ಫಸ್ಟಿಂದ ಚಂದ ಆಯಿತು ಅಂದ್ರೆ ನೆಕ್ಸ್ಟಿಂದ ಏನು ಪ್ರಾಬ್ಲಮ್ ಆಗಲ್ಲ ಬಿಡು, ಫಸ್ಟಿಂದೇ ಸ್ವಲ್ಪ ಕಷ್ಟ ಇರ್ತದೆ ಅಂತ ಹೇಳ್ತಾರೆ. ಬಟ್ ಹಂಗೇನಿಲ್ಲ ರೀ, ಎಲ್ಲ ಒಂದು ಎಲ್ಲ ಪ್ರೆಗ್ನೆನ್ಸಿನೂ ಒಂದೇ ಥರ ಇರಲ್ಲ ಅಂಥೇಳಿ ನಂಗೆ ಈಗ ಈ ಸತಿ ಗೊತ್ತಾಯಿತು ರೀ. ಎಷ್ಟು ಅಂದ್ರೆ ಮಗು ಹುಟ್ಟಿದ ಮೇಲೆ ಕರ್ಗೆ ನೀರು ಇಲ್ದಕ್ಕೆ ಕರ್ಗೆ ಎಷ್ಟಾಗಿತ್ತು ಅಂದ್ರೆ ಮಗು ವೇಟ್ ಬಂದುಬಿಟ್ಟು ಒನ್ ಪಾಯಿಂಟ್ ಏಯ್ಟ್ ಅಂದ್ರೆ ಎರಡು ಕೆ ಜಿಗೆ ಇನ್ನೂ ಟು ಹಂಡ್ರೆಡ್ ಗ್ರಾಮ್ ಕಡಿಮೆ ಇತ್ತು ರೀ ಅಷ್ಟು ಮಗು ವೇಟು. ನಾವೆಲ್ಲ ಗ್ಲಾಸ್ನಾಗ ಇಕ್ತಾರೇನೋ ಅಂದ್ಕೊಂಡಿದ್ದೆವು, ಯಾಕಂದ್ರೆ ಮಗು ವೇಟ್ ಕಡಿಮೆ ಇತ್ತು, ಜಾಂಡೀಸ್ ಅದು ಬಂದಿತ್ತು ಬರ್ತದೆ ರೀ ಸಣ್ಣ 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 ಕೂಸುಗಳಿಗೆಲ್ಲ ಕಾಮಣಿ ಅದು ಇದ್ದು ಇರ್ತಾವೆ ಅಂತಾರೆ, ಗ್ಲಾಸ್ನಾಗೆಲ್ಲ ಇಕ್ತಾರೇನೋ ಅಂತ ಅಂದ್ಕೊಂಡಿದ್ದೆವು. ಬಟ್ ನನಗೇನು ಮಾಡಿದ್ರು ಅಂದ್ರೆ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ರಿ, ಸೀಸರ್ ಆದ್ರೂ.
ಒನ್ ಡೇ ಫುಲ್ ಗ್ಲೂಕೋಸ್ ಮೇಲೆ ಇಟ್ಟಿರು ನನಗೆ. ನೀರು ಏನು ನೀರು, ಊಟ, ನಾಷ್ಟ ಏನೂ ಕೊಟ್ಟಿದ್ದಿಲ್ಲ. ಸೀರ ಸೀಸರ್ ಏನು ಮಾಡಿರಲ್ಲ ರೀ ಅವತ್ತು ಒಂದು ದಿವಸ, ಡೇ ಒಂದು ದಿವಸ, ಒಂದು ನೈಟ್. ನೆಕ್ಸ್ಟ್ ಡೇ ಈವ್ನಿಂಗ್ ಒಂದು ಐದಕ್ಕೆ ಹಂಗೆ ಕಾಫಿ ಕುಡೀರಿ ಅಂತ ಹೇಳಿರು. ಚಾಯ್ ಕು ಚಾಯ್ ಕುಡಿಬೇಡ್ರಿ, ಕಾಫಿ ಕುಡೀರಿ ಅಂತ ಹೇಳಿರು. ಯಾಕಂದ್ರೆ ಕಾಫಿ ಕೊಂಡೇವು ಅಂದ್ರೆ ಸೀಸರ್ ಆಗಿದ್ದು ಇರ್ತದಲ್ಲ ರೀ, ಟಾಕಿಗಳೆಲ್ಲ ಹಾಕ್ತಾರಲ್ಲ, ಅವು ಜಲ್ದಿ ಕಡಿಮೆ ಆಗ್ತವೆ ಅಂಥೇಳಿ ಕಾಫಿ ಕುಡಿ ಅಂತ ಹೇಳಿರು ನನಗೆ. ಬಟ್ ನನಗೇನು ಅಂದ್ರೆ ಕಾಫಿ ಒಂಥರ ಸ್ಮೆಲ್ ಬರ್ತದಲ್ಲ ರೀ, ಹಾಗಾಗಿ ಇಷ್ಟನೇ ಆಯ್ತಿರಲಿಲ್ಲ. ನಾನು ಕಾಫಿ ಕುಡಿಯಲ್ನೂ ರೀ ಜಾಸ್ತಿ ಜಾಸ್ತಿ ಏನು ಕುಡಿಯೋದೇ ಇಲ್ಲ ಅಂತ ಹೇಳ್ಬೋದು. ಮತ್ತು ಅವ್ರು ಹೇಳ್ಯಾರ ಸುಮ್ಮನೆ ಯಾಕೆ ಕಷ್ಟ ಅಂದು. ಯಾಕಂದ್ರೆ ನಾ ಈಗ ಆಯುಷು ಬೇರೆ ಇರ್ತಾನೆ ರೀ, ಹಂಗಿಂದ ಹಿಂಗಿಂದ ಮಮ್ಮಿ ಅದು ಮಮ್ಮಿ ಇದು ಮಮ್ಮಿ ಇದು ಅಂತಾನೆ. ಈಗ ಇವ್ನಿಗೆ ಹಿಡ್ಕೊಂಬರ್ನು ಈಗ ನಮ್ಮ ಮಮ್ಮಿ ಎಲ್ಲ ಹಿಡ್ಕೊತಾರೆ, ಏನು ಬೇಕು ಅದು ಇಸ್ಕೊಡ್ತಾರೆ. ಬಟ್ ಅವನಿಗೇನು ಅಂದ್ರೆ ಈಗ ನಾವೆಲ್ಲ ಇಲ್ಲಿ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರ್ತೇವಲ್ಲ ರೀ, ಹಾಗಾಗಿ ಅವ್ನಿಗೆ ಜಾಸ್ತಿ ನಮ್ದು ರೂಢ ಇತ್ತು. ನಾವು ಎಷ್ಟು ಸತಾಯಿಸ್ತಾನೋ ಎಷ್ಟು ಇಲ್ಲೋ, ಎಷ್ಟು ಕಷ್ಟ ಆಯ್ತದೋ ಏನೋ ಅಂತ ಅಂದ್ಕೊಂಡಿದ್ದೆವು. ಬಟ್ ಈಗ ಚಂದ ಆಡ್ಲತ್ತಾನ ರೀ. ಯಾಕಂದ್ರೆ ಇಲ್ಲಿ ಊರಾಗ ಪ್ಲೇಸ್ ಅದ ರೀ, ಅಲ್ಲಿ ಜಾಸ್ತಿ ಪ್ಲೇಸ್ ಇದ್ದಿದ್ದಿಲ್ಲ. ಸ್ವಲ್ಪ ಜಾಗದಾಗ ಡಬಲ್ ರೂಮ್ ಅಂತಾರಲ್ಲ ರೀ, ಆ ಥರ ಇತ್ತು. ಸ್ವಲ್ಪ ಜಾಗದಾಗ ಇದ್ದಿದ್ದೆವು. ಆಡ್ಲಕ್ಕೂ ಸ್ವಲ್ಪ ಈ ಗಲ್ಲಿ ಥರ ಇರ್ತದಲ್ಲ ರೀ, ಮನೆ ಮುಂದೆ ಹೋಗ್ಲಕ್ಕ ಬರ್ಲಕ್ಕ, ಅಷ್ಟರೊಳಗೆ ಆಡ್ಬೇಕಿವ. ಆಯಿತು, ಸ್ಕೂಲಿಗೆ ಹೋಗ್ತೀನೋ ಬರ್ತೀನೋ, ಅಷ್ಟರೊಳಗೆ ಆಡ್ತೀನೋ, ಸ್ವಲ್ಪ ಹೊತ್ತು ಮಲ್ಕೋತೀನೋ ಏಳ್ತೀನೋ, ಅಷ್ಟೇ ರೀ ಅವಂದು. ಹಾಗಾಗಿ ನಾವು ಸ್ವಲ್ಪ ಅಂಜಿದೆವು. ಯಾಕಂದ್ರೆ ಈಗ ಅವ್ರ ಪಪ್ಪ ಕೆಲಸ ಬಿಟ್ಟನು ಬರ್ಲಕ್ಕ ಬರಲ್ಲ, ನಾ ಇರ್ತೀನಿ ಊರಾಗ, ನಮ್ಮ ಮಮ್ಮಿ ಪಪ್ಪ ಇರ್ತಾರೆ, ಎಲ್ಲರೂ ಇರ್ತಾರೆ ಇಲ್ಲಿ. ಬಟ್ ಆಡ್ತಾನೋ ಆಡಲ್ಲೋ, ಅವ್ರ ಜೊತೆ ಹೊಂದ್ಕೊತಾನೋ ಇಲ್ಲೋ ಅಂದ್ಕೊಂಡಿದ್ದೆ. ಚಂದ ಆಡ್ಲತ್ತಾನ ರೀ. ಪ್ಲೇಸ್ ಅಂತೂ ಭಾಳ ದೊಡ್ಡದು ಇಲ್ಲಿ ನಮ್ಮ ಊರಾಗ. ನಾನು ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಒಂದು ಸತಿ, ಯಾವಾಗ ಆಯ್ತದ ಅವಾಗ ಒಂದು ಸತಿ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಇದು ಒಂದೇ ರೀಸನಿಗೆ ಇಷ್ಟು ದಿವ್ಸ ನಾನು ವೀಡಿಯೋ ಮಾಡ್ಲಕ್ಕೆ ಹಾಕಿಲ್ಲ ಫ್ರೆಂಡ್ಸ್. ಹಾಗಾಗಿ ಹೇಳ್ತಿದ್ದೀನಿ ನಿಮ್ಗೆ, ಇಷ್ಟು ದಿವಸ ಯಾಕೆ ವೀಡಿಯೋ ಮಾಡ್ಲಕ್ಕೆ ಆಗಿಲ್ಲ ನನಗೆ ಅಂಥೇಳಿ. ಈಗ ನನ್ನ ಆಯುಷನ್ ಟೈಮಿಗೆ ಏನು ಅಂದ್ರೆ ಎಲ್ಲ ಕೆಲಸನೂ ಮಾಡ್ಕೊಂಡೀನಿ ರೀ, ಊರು ಕೆರೆ ಎಲ್ಲ ಕಡೆ ತಿರುಗಿದ್ದೀನಿ, ಬಟ್ ಏನೂ ಆಗಿಲ್ಲ. ಈ ಪ್ರಾಬ್ಲಮ್ ಅದ ಅಂತೇಳಿಲ್ಲ. ಬಟ್ ನೀರು ಸಡನ್ನಾಗಿ ಹೆಂಗೆ ಕಮ್ಮಿ ಆದವು ಏನೋ ಗೊತ್ತೇ ಆಗಿಲ್ಲ ಫ್ರೆಂಡ್ಸ್. ನನಗಂತೂ ನನಗಂತೂ ಏನು ಹೆಚ್ಚು ಕಡಿಮೆ ಅಂತ ಅನಿಸಿಲ್ಲ. ಯಾಕಂದ್ರೆ ಕೆಲವೊಬ್ರಿಗೆ ನೀರು ಯಾವ ಥರ ಹೋಗ್ತದೆ ಅಂಥೇಳಿ ಗೊತ್ತಾಗ್ತದೆ, ಅಥವಾ ಯೂರಿನ್ ಜಾಸ್ತಿ ಹೋಗ್ತದಂತ, ವಾಶ್ರೂಮಿಗೆ ಜಾಸ್ತಿ ಹೋಗ್ತಾರಂತ. ನನ್ಗೆ ಆ ಥರ ಏನೂ ಆಗಿಲ್ಲ. ಬಟ್ ಯಾವ ಥರ ಹೋದ ಮೂರೇ ದಿನದಾಗ ಫ್ರೆಂಡ್ಸ್ ಎಷ್ಟು ಒಂಬತ್ತು ಪಾಯಿಂಟ್ ಇದ್ದಿದ್ದು ಮೂರು ನಾಲ್ಕು ಪಾಯಿಂಟೇ ಬಂತು. ಹಾಗಾಗಿ ಯಾಕೋ ಮತ್ತು ಮುಂಜಾನೆ ಏನು ಪ್ರೈವೇಟ್ ದವಾಖಾನಿಗೆ ಹೋಗಿ ಸ್ಕ್ಯಾನ್ ಮಾಡಿದ್ಮೇಲೆ ನಾಲ್ಕು ಪಾಯಿಂಟ್ ಬಂತಲ್ಲ ರೀ. ಮತ್ತು ಸಂಜೆಗೆ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಅವ್ರನ್ನೂ ಸ್ಕ್ಯಾನ್ ಮಾಡೇ ಹೇಳೋರು ನೀರು ಕಡಿಮೆ ಅವ ಅಂತ ಹೇಳಿಬಿಟ್ಟು. ಅಲ್ಲೇನೋ ಮೂರೇ ಪಾಯಿಂಟ್ ಅವ ಅಂತ, ಒಂದು ಪಾಯಿಂಟ್ ಕಡಿಮೆ ಆಗ್ತು, ಯಾಕೆ ಸುಮ್ಮನೆ ರಿಸ್ಕ್ ಅಂಥೇಳಿ ಗೌರ್ಮೆಂಟ್ ನಾವು ಪ್ರೈವೇಟ್ ಹಾಸ್ಪಿಟಲ್ನಾಗೆ ಮಾಡಿಸ್ಕೊಂಡೆವು ಸೀಸರು. ನನಗೆ ಯಾವ ಮಗು ಆಗ್ಯದ ನಾ ಯಾವಾಗ ಜನವರಿ ಟ್ವೆಂಟಿ ತ್ರೀಗೆ ಹಂಗೆ ಆಗ್ಯದ ರೀ ನಂದು ಡೆಲಿವರಿ. ನನಗೆ ಮತ್ತು ಆಯುಷ್ ಅವ್ರ ತಮ್ಮೇ ಹುಟ್ಟು ಬಂದಾನ ರೀ, ಅಂದ್ರೆ ಮತ್ತು ಬಾಯೇ ಹುಡುಗನೇ ಹುಟ್ಟ್ಯಾನ.
ಅದ್ರದ್ದು ಏನು ಅಂದ್ರೆ ಈಗ ತಿಂಗ್ಳಿಗೆ ತಿಂಗಳಿಗೆಲ್ಲ ಮಂತ್ಲಿ ಫೋಟೋಶೂಟ್ ಮಾಡ್ತಾರಲ್ರಿ. ನಾನೇನು ಅಂದ್ರೆ ನನಗೆ ಎಷ್ಟು ಆಗ್ತದೆ ಅಷ್ಟು ಸಿಂಪಲಾಗಿ ಮಾಡ್ಕೊ ಮಮ್ಮಿ, ನನಗೆ ನೆನಪಾಗಿ ಉಳಿತದ, ಮೆಮೊರಿ ಆಗಿರ್ತದೆ ಅಂತ ಹೇಳಿ ಅಂದ್ಕೊಂಡೀನಿ ರೀ. ಏನಾಯ್ತದ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಎಷ್ಟು ಆಯ್ತದ ಅಷ್ಟು ವ್ಲಾಗ್ ಮಾಡ್ಲಕ್ಕ ಟ್ರೈ ಮಾಡ್ತೀನಿ ರೀ ನಾನು. ಯಾಕಂದ್ರೆ ಅವ ಬಕ್ಕುಳ್ ಸಣ್ಣವನ ರೀ, ನೀರು ವೇಟ್ನಾಗ ಕಡಿಮೆ ಅಂಥೇಳಿ ನೀರನ್ನೂ ಹಾಕಬೇಡ ಅಂದ್ರೆ ಸುಮ್ಮನೆ ಹಾಗೆ ಮಸಾ ಆಯಿಲ್ ಮಸಾಜ್ ಮಾಡಿ ಗರಂ ನೀರ್ಲಿಂದ ಮೈ ಸೂಟ್ಲತ್ತಿದ್ದೆವು. ಹಾಗಾಗಿ ಗೊತ್ತಾಯ್ತಲ್ವ ಫ್ರೆಂಡ್ಸ್, ಇಷ್ಟು ದಿನ ನಾನು ಯಾಕೆ ವಿಡಿಯೋ ಮಾಡಿಲ್ಲ, ಯಾಕೆ ಏನು ಅಂಥೇಳಿ ಈ ವಿಡಿಯೋದಾಗ ಹೇಳಿದ್ದೀನಿ ನಾನು. ನಾವು ಅಂದ್ಕೊಂಡಿರೋ ಥರ ಯಾವುದೂ ಇರಲ್ರಿ. ನಾವು ಒಂದು ಅಂದ್ಕೊಂಡಿವಿ ಅಂದ್ರೆ ಅದು ಮತ್ತೊಂದೇ ಆಗಿಬಿಡ್ತದೆ ಕೆಲವೊಂದು ಸತಿ. ಅದೇ ಥರ ಆಗ್ಯದ ನಂಗೂ. ಈಗ ನೋಡಿರಿ ಆಯುಷ್ ಏನು ಗಾಡಿ ತೋರಿಸ್ಲತ್ತಿದಿ. ಹ್ಞೂ ಆಯುಷನ್ ಟೈಮ್ನಾಗ ನಂಗೆ ಏನೂ ಪ್ರಾಬ್ಲಮ್ಮೇ ಆಗಿಲ್ಲ ಫ್ರೆಂಡ್ಸ್. ನಾ ಖರೆ ಹೇಳತ್ತೀನಿ ಅಂದ್ರೆ ಫಸ್ಟ್ ಇದ್ದೀನು, ಬಟ್ ಏನೂ ಪ್ರಾಬ್ಲಮ್ ಆಗಿಲ್ಲ ನನಗೆ. ನಾ ರೆಸ್ಟು ಮಾಡಿಲ್ಲ, ಏನೂ ಇಲ್ಲ. ಇಷ್ಟೇ ವಜ್ಜಿ ಎತ್ತಿಲ್ಲ ರೀ ನಾನು, ನೀರದು ತುಂಬೋದದು ಮಾಡಿಲ್ಲ. ಆಯುಷ್ ಅವ್ರ ಪಪ್ಪನೇ ಮಾಡಿರು. ಈ ವಿಡಿಯೋ ಏನಾರ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯ್ತು ಮಾಡಿ. ಇವತ್ತಿನ ವಿಡಿಯೋ ಏನು ಅಂಥೇಳಿ ಗೊತ್ತಾಯ್ತಲ್ವ ಫ್ರೆಂಡ್ಸ್, ನಾ ಇಷ್ಟು ದಿನ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಹೇಳಿದ್ದೀನಿ ಈ ವಿಡಿಯೋದಾಗ. ಆಯುಷು ಅಳ್ಳಗ್ ನಾನು. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಮತ್ತು ನೆಕ್ಸ್ಟ್ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಮಾಡೇಶು.
Bye.
Thanks for watching friends. ಇಷ್ಟೊತ್ತನ ನೆಟ್ಟೆಲ್ಲ ಖಾಲಿ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿರಲ್ರಿ, ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ ನಾನು.